SSAHE ವಿಶ್ವವಿದ್ಯಾಲಯ 2025-26ನೇ ಶೈಕ್ಷಣಿಕ ಸಾಲಿನ Shri Siddhartha Medical College, Shri Siddhartha Dental College ಹಾಗೂ Shri Siddhartha Institute of Science and Research Centre ವತಿಯಿಂದ ಆಯೋಜಿಸಲಾಗಿದ್ದ ವೈಟ್ ಕೋಟ್ ಧಾರಣೆ ಮತ್ತು ಪ್ರಮಾಣವಚನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಗೆಳತಿ ಶೋಭಾ ಬಿಲಾಶ್.
ನಮ್ಮ ಅಪ್ಪ ಅಮ್ಮನ ಆಸೆ ಡಾಕ್ಟರ್ ಆಗುವಂತ. ನಮ್ಮ ಬ್ಲಡ್ ಲೈನಲ್ಲಿ ಫಸ್ಟ್ ಡಾಕ್ಟರ್ ಆಗ್ತಿದ್ದೀನಿ.
ತುಂಬ ಖುಷಿ ಆಗ್ತಾ ಇದೆ, because ನಾನು ಫಸ್ಟ್ ಡಾಕ್ಟರ್ ಆಗ್ತಾ ಇದ್ದೀನಿ ನನ್ನ ಫ್ಯಾಮಿಲಿಯಿಂದ.
ಒಂದು ಇದು ವೈಟ್ ಕೋಟ್ ಸೆರೆಮನಿ ತುಂಬ ದೊಡ್ಡ ಇವೆಂಟ್ ನಮಗೆ, ತುಂಬ ಖುಷಿ ಆಗ್ತಿದೆ ನಮಗೆ.
ವೈದ್ಯ ನಾರಾಯಣ ಹರಿ ಎಂಬ ಆಶಯದೊಂದಿಗೆ ಹತ್ತಾರು ಕನಸುಗಳನ್ನು ಹೊತ್ತು ಪ್ರಥಮ ವರ್ಷದ ಎಂಬಿಬಿಎಸ್ಗೆ ಪ್ರವೇಶ ಪಡೆದ ದೇಶದ ನಾನಾ ಭಾಗಗಳಿಂದ ಬಂದಂತಹ ವಿದ್ಯಾರ್ಥಿಗಳಿಗೆ ಶ್ರೀ ಸಿದ್ಧಾರ್ಥ ಮೆಡಿಕಲ್ ಕಾಲೇಜಿನಲ್ಲಿ ವೈಟ್ ಕೋಟ್ ಧಾರಣೆ ಹಾಗೂ ಚರಕ ಪ್ರಮಾಣ ವಚನವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ನಗರದ ಹೊರವಲಯದ ಡಾಕ್ಟರ್ ಎಚ್.ಎಂ. ಗಂಗಾಧರಯ್ಯರವರ ಮೆಮೋರಿಯಲ್ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಶ್ರೀ ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆ, ಡೆಂಟಲ್ ಕಾಲೇಜ್ ಹಾಗೂ ನೆಲಮಂಗಲದ Shri Siddhartha Institute of Medical Research ಸೆಂಟರ್ನ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪದ್ಮಶ್ರೀ ಪ್ರಶಸ್ತಿ ವಿಜೇತರಾದ ಪ್ರಸಿದ್ಧ ಮನೋಶಾಸ್ತ್ರಜ್ಞರಾದ ಡಾಕ್ಟರ್ ಚಂದ್ರಶೇಖರ್ ರವರು ಹಾಗೂ ಸಿದ್ಧಾರ್ಥ ಮೆಡಿಕಲ್ ಹೈಯರ್ ಎಜುಕೇಷನ್ ವಿಶ್ವವಿದ್ಯಾಲಯದ ಕುಲಾಧಿಪತಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ರವರು ಹಾಗೂ ಇನ್ನಿತರ ಅತಿಥಿಗಳು ಭಾಗವಹಿಸಿದ್ದರು. ನಂತರ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ವಿದ್ಯಾರ್ಥಿಗಳನ್ನು ಕುರಿತು ಖ್ಯಾತ ಮನೋಶಾಸ್ತ್ರಜ್ಞರಾದ ಹಾಗೂ ಬರಹಗಾರರಾದ ಚಂದ್ರಶೇಖರ್ ರವರು ವಿದ್ಯಾರ್ಥಿಗಳನ್ನು ಕುರಿತು ಮಾತನಾಡಿ, ಪ್ರತಿಯೊಂದು ಕ್ಷೇತ್ರದಲ್ಲಿ ಸ್ಪರ್ಧೆ ಇದೆ. ವೈದ್ಯಕೀಯ ಕ್ಷೇತ್ರದಲ್ಲಿನ ಪ್ರತಿ ವೈದ್ಯರು ನಿರಂತರವಾಗಿ ಅಧ್ಯಯನಶೀಲರು ಮತ್ತು ವೃತ್ತಿಪರತೆಯನ್ನು ಮೈಗೂಡಿಸಿಕೊಳ್ಳಬೇಕು. ಮಾನಸಿಕ ಮತ್ತು ದೈಹಿಕ ಸದೃಢತೆಯನ್ನು ನಿರಂತರವಾಗಿ ಕಾಪಾಡಿಕೊಳ್ಳಬೇಕು ಎಂದು ಹೇಳಿದರು.
ಇವತ್ತು ಕೂಡ ಮಾನಸಿಕ ಕಾಯಿಲೆ ಬಂತು ಅಂತಂದರೆ ಡಾಕ್ಟರ್ ಸತ್ಯನಾರಾಯಣ ಹತ್ರ ಬರೋದಿಲ್ಲ, ನನ್ನ ಹತ್ರ ಬರೋದಿಲ್ಲ, ನಿಮ್ಮ ಮನಸ್ಸಂತೂ ಕಾಲಿಡುವುದೇ ಇಲ್ಲ. ಹುಚ್ಚಾಸ್ಪತ್ರೆ sir. Just I was telling our honourable minister, Dharwad mental hospital, Bengaluru mental hospital, ಅಲ್ಲಿ ಹೋಗಲ್ಲ ಸರ್, ಅಲ್ಲಿ ಹೋಗಲ್ಲ.
ಏಕೆ ಹೋದರೆ ನಮಗೆ ಹುಚ್ಚರು ಅಂತ ಹಣೆ ಪಟ್ಟಿ ಕಟ್ಬಿಡ್ತಾರೆ. ನಮ್ಮನೆ ಮಗಳನ್ನ ಯಾರು ಮದುವೆ ಆಗಲ್ಲ ಸರ್, ನಮ್ಮ ಮಗನಿಗೆ ಯಾರು ಹೆಣ್ಣು ಕೊಡಲ್ಲ ಸರ್. ಸೊ ಹಾಗೆ various other physical illness carry lot of ಬರಲಿಲ್ವಾ?
ಸಾಹೇ ವಿಶ್ವವಿದ್ಯಾಲಯದ ಕುಲಾಧಿಪತಿಗಳು ಡಾಕ್ಟರ್ ಜಿ ಪರಮೇಶ್ವರ್ ರವರು ಮಾತನಾಡಿ, ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ವಿಷಯವನ್ನು ಆಳವಾಗಿ ಅಧ್ಯಯನ ಮಾಡಬೇಕೆಂದು ಕರೆ ನೀಡುವುದರ ಮುಖಾಂತರ ನಮ್ಮ ಸಿದ್ಧಾರ್ಥ ಸಂಸ್ಥೆಯು ಗುಣಮಟ್ಟದ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಲಾಗುವುದು ಎಂದು ಹೇಳುವುದರ ಮುಖಾಂತರ ಕಾರ್ಯಕ್ರಮದಲ್ಲಿ ಹಾಜರಾಗಿರುವ ವಿದ್ಯಾರ್ಥಿಗಳು ಹಾಗೂ ಪೋಷಕರಿಗೆ ತಮ್ಮ ಸಿದ್ಧಾರ್ಥ ಕುಟುಂಬಕ್ಕೆ ಸ್ವಾಗತ ಕೋರಿದರು.
We are producing the largest technical manpower to the world, be it engineers or doctors or teachers even. See, that is how India has grown. India has grown, India has become one of the recognized countries in the world. You go to any part of the world, you have an engineer or a doctor. Bangalore, Karnataka, it has 20 lakh IT graduates working in different companies, 20 lakhs of them. So the strength of India lies in education. So you guys have a brilliant future. We need your services. The mass need your service. Forget about the money part of it. But we need your services. You heard Dr. Chandrasekhar. One doctor, one psychiatrist.
ಈ ಸಂದರ್ಭದಲ್ಲಿ ಸಂಸ್ಥೆಯ ಆಡಳಿತ ಮಂಡಳಿ ಟ್ರಸ್ಟಿಗಳಾದ ಡಾಕ್ಟರ್ ಆನಂದ್, ಶ್ರೀಮತಿ ಕನ್ನಿಕಾ ಪರಮೇಶ್ವರಿ ಹಾಗೂ ಸಾಹೇ ವಿವಿಯ ಕುಲಪತಿಗಳಾದ ಡಾಕ್ಟರ್ ಕೆಬಿ ಲಿಂಗೇಗೌಡ, ರಿಜಿಸ್ಟ್ರಾರ್ ಅಶೋಕ್ ಮೆಹ್ತಾ ಇನ್ನಿತರರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಪ್ರಸ್ತುತ ಸಾಲಿನ ವಿದ್ಯಾರ್ಥಿಗಳಿಗೆ ಸಾಹೇ ಕುಲಾಧಿಪತಿಗಳು ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ಸಮವಸ್ತ್ರವನ್ನು ವಿತರಿಸಿದರು ಹಾಗೂ ಪ್ರಾಂಶುಪಾಲರು ವಿದ್ಯಾರ್ಥಿಗಳಿಗೆ ಚರಕ ಪ್ರಮಾಣ ವಚನವನ್ನು ಬೋಧಿಸಿದರು.
Towards the desired goal of my profession. As a physician, I shall always use my knowledge for welfare of mankind. I shall always be ready to serve patients, even if I am extremely busy and tired.
ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಅತ್ಯಂತ ಹರ್ಷೋದ್ಗಾರ ಹಾಗೂ ಭಾವೋದ್ಗಾರವನ್ನು ವ್ಯಕ್ತಪಡಿಸಿದರು. ದೇಶದ ನಾನಾ ಭಾಗಗಳಿಂದ ವಿದ್ಯಾರ್ಥಿಗಳೊಂದಿಗೆ ಬಂದಂತಹ ಪೋಷಕರು ಅತ್ಯಂತ ಸಂಭ್ರಮದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದರು. Siddhartha News Tumakuru.
ಈ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸುತ್ತಿರುವವರು ಶ್ರೀ ಸಿದ್ಧಾರ್ಥ ಮಾಧ್ಯಮ ಅಧ್ಯಯನ ಕೇಂದ್ರದ ತಂಡ. ಇನ್ನೂ ಇಂತಹ ಹಲವು ಕಾರ್ಯಕ್ರಮಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಸದಾ ನೋಡ್ತಾ ಇರಿ Siddhartha News. ಇದು ಪರಿವರ್ತನೆಯ ಮೊದಲ ಹೆಜ್ಜೆ.